ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ವಡೆ ಮಾಡೋದು ನೋಡೋಣ ಹೇಗೆ ಅಂತ. ಯಾಕೆಂದರೆ ಬೆಂಗಳೂರಲ್ಲಿ ತುಂಬ ಮಳೆ ಬರ್ತಾಯಿದೆ, ಚಳಿಗೆ ಏನಾದ್ರು ಬಿಸಿ ಬಿಸಿ ತಿನ್ನಬೇಕು ಅನಿಸುತ್ತೆ. ನಾನಿಲ್ಲಿ ಊಟಕ್ಕೆ ಅಂತ ಹೇಳಿ ಅನ್ನ, ಬಸ್ಸಾರು ಮತ್ತು ಸೋರೆಕಾಯಿ ಪಲ್ಯ ಜೊತೆಗೆ ವಡೆ ಮಾಡಿದ್ದೀನಿ. ಈ ವಡೆ ಮಾಡೋದು ಹೇಗೆ ಅಂತ ನಾವಿವಾಗ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಒಂದು ಹತ್ತು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ, ಒಂದು ಎಂಟು ಲವಂಗ, ನಾಲ್ಕು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಸ್ವಲ್ಪ ತರಿಯಾಗಿ ಗ್ರೈಂಡ್ ಮಾಡ್ಕೊಬೇಕು ಎರಡು ರೌಂಡು. ಇದ್ರ ಜೊತೆಗೇ ಇವಾಗ ಎರಡು ಕಪ್ಪು ಕಡಲೆಬೇಳೆನ ತಗೊಳ್ಳೋಣ. ಕಡಲೆಬೇಳೆನ ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ನೆನೆಸ್ಕೋಬೇಕು ಇದನ್ನು. ನೋಡಿ, ಇವಾಗ ಇದು ರುಬ್ಬಾಗಿದೆ. ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈ ಮಸಾಲ ವಡೆ ತುಂಬ ಈಸಿಯಾದ ರೆಸಿಪಿ, ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು, ಅಷ್ಟು ಈಸಿಯಾಗಿದೆ. ಇದ್ರ ಜೊತೆಗೆ ಇವಾಗ ಒಂದು ಮೂರರಿಂದ ನಾಲ್ಕು ಕಟ್ ಮಾಡಿರೋ ಮೆಣಸಿನ್ಕಾಯಿ ಜೊತೆಗೆ ಕರಿಬೇವು ಹಾಕೊಳ್ಳೋಣ. ನೆಕ್ಸ್ಟ್ ಒಂದು ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಒಂದು ಕಪ್ ಈರುಳ್ಳಿ. ಈರುಳ್ಳಿ ಹಾಕೊಂಡ್ಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿ ಎಲ್ಲ ಆ ಮಸಾಲೆಗೆ ತುಂಬ ಅಂಟ್ಕೋಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಬೇಕು. ನಾನು ಮಾಡ್ತಾಯಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಒಂದು ಬಾಣಲೆ ಇಡೋಣ, ಎಣ್ಣೆ ಹಾಕೋಣ ಅದಕ್ಕೆ ಡೀಪ್ ಫ್ರೈ ಮಾಡೋಕ್ಕೆ. ಆಮೇಲೆ ಒನ್ ಬೈ ಒನ್ ವಡೆನ ಹಾಕೊಳ್ಳೋಣ. ಇದು ಡೀಪಾಗಿ ಫ್ರೈ ಆಗಬೇಕು. ಫ್ಲೇಮ್ ಯಾವಾಗಲೂ ಹೈ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಯಾಕೆ ಅಂದರೆ ಹೈ ಫ್ಲೇಮ್ ಇದ್ದರೆ ಬೇಗ ಕಲರ್ ಚೇಂಜ್ ಆಗುತ್ತೆ, ಆದರೆ ಒಳಗಡೆ ಮಾತ್ರ ಬೆಂದಿರೋದೇ ಇಲ್ಲ, ಹಿಟ್ಟಿಟ್ಟು ಥರನೇ ಇರುತ್ತೆ. ಇವಾಗ ತಿರುಗಿಸ್ಕೊಳ್ಳೋಣ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಟರ್ನ್ ಮಾಡ್ಕೊಬೇಕು ಇದನ್ನು. ನೋಡಿ ಫ್ರೆಂಡ್ಸ್, ಇವಾಗ ಕಲರ್ ಚೇಂಜ್ ಆಗಿದೆ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಿದೆ. ಇವಾಗ ತೆಗಿಬೇಕು ಇದನ್ನು, ನೀಟಾಗಿ ತೆಗ್ದ್ಬಿಡೋಣ, ಎಣ್ಣೆ ಎಲ್ಲ ನೀಟಾಗಿ ಸೋರಿಸಿ. ಈ ಮಸಾಲ ವಡ ಅಂತೂ ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ಇದು ಊಟಕ್ಕೂ ಚೆನ್ನಾಗಿರುತ್ತೆ, ಕಾಫಿ ಟೀ ಜೊತೆನೂ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ವಡ. ಈ ವಡೆ ಮಾಡೋದು ಎಷ್ಟು ಈಸಿ ಅಂದರೆ ಸುಮ್ಮನೆ ಬೆರಳಲ್ಲಿ ಪ್ರೆಸ್ ಮಾಡಿದ್ರೆ ಸಾಕು, ರೌಂಡ್ ಶೇಪಾಗಿ ನೀಟಾಗಿ ಬರುತ್ತೆ, ಅಷ್ಟು ಈಸಿ ಇದು. ನಾವಿಲ್ಲಿ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ವಡೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಬೇಕಿದ್ರೆ ನೀವು ಕಡಲೆಬೇಳೆ ಜೊತೆ ಒಂದು ಸ್ಪೂನ್ ಅಕ್ಕಿ ನೆನೆಸ್ಕೊಂಡು ಅದ್ರ ಜೊತೆನೇ ರುಬ್ಕೋಬೋದು, ಅದು ಆಪ್ಷನಲ್ಲು, ಅದು ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಕೈಯಲ್ಲಿ ವಡೆ ಮಾಡೋಕ್ಕಾಗಿಲ್ಲ ಅಂದರೆ ಎಡಗೈ ಹಸ್ತದಿಂದ ಪ್ರೆಸ್ ಮಾಡಿಕೊಂಡು ಹಾಕೋಬೋದು, ಅದು ತುಂಬ ಈಸಿ ಆಗುತ್ತೆ. ಆವಾಗ ವಡೆ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿ ಹಾಕೋದು ಅಷ್ಟು. ಇದು ಸೇಮ್ ಪ್ರೊಸೀಜರೇ, ಒನ್ ಬೈ ಒನ್ ಹಾಕೊಳ್ಳೋಣ.
ಜೊತೆಗೆ ಈ ಮಸಾಲೆ ವಡೆನ ನಾವು ಈವ್ನಿಂಗ್ ಸ್ನ್ಯಾಕ್ ಕೂಡ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಬಬಲ್ಸ್ ಕೂಡ ಜಾಸ್ತಿ ಬರ್ತಾಯಿದೆ. ಇದು ಕಡಿಮೆ ಆಗ್ತಿದ್ದಂಗೆ ಅದು ಒಳಗಡೆ ಬೆಂದಿರುತ್ತೆ, ಆವಾಗ ಟರ್ನ್ ಮಾಡಬೇಕು ನಾವು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಟರ್ನ್ ಮಾಡ್ಕೊಳ್ಳೋಣ ಇವಾಗ ನಾವು ಒನ್ ಬೈ ಒನ್ನು. ಇವಾಗ ಮಸಾಲ ವಡೆ ಆಲ್ಮೋಸ್ಟ್ ಬೆಂದಿದೆ. ಇವಾಗ ತೆಗಿಯೋಣ ನಾವು ಇದನ್ನು ಎಣ್ಣೆಯಿಂದ. ನೀಟಾಗಿ ಫುಲ್ ಎಣ್ಣೆ ಎಲ್ಲ ಸೋರಿಸಿ ತೆಗೆದ್ಬಿಡಬೇಕು. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ಬೆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಾನು ಮಾಡೋ ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಫೈನಲಿ ಬಿಸಿ ಬಿಸಿ ವಡೆ ರೆಡಿ ಆಗಿದೆ. ಇವತ್ತಿನ ಊಟಕ್ಕೆ ನಾನು ಅನ್ನ, ಸಾಂಬಾರು ಮತ್ತು ಸೋರೆಕಾಯಿ ಪಲ್ಯ ಮಾಡಿದ್ದೀನಿ. ನಿಮಗೆ ಬಸ್ಸಾರು ಮತ್ತು ಸೋರೆಕಾಯಿ ಪಲ್ಯ ರೆಸಿಪಿ ಬೇಕು ಅಂದರೆ ಹೇಳಿ. ಇವತ್ತಿನ ಊಟ ಅಂತೂ ತುಂಬ ರುಚಿಯಾಗಿತ್ತು. Thanks for watching. Keep supporting to me. Bye all.